ಹಾಯ್ ಸ್ನೇಹಿತರೆ, welcome to our channel. Varamahalakshmi ಹಬ್ಬ ಅಂದರೆ ಸಡಗರದ ಹಬ್ಬ, ಹಾಗೆ ತುಂಬ ಶ್ರೇಷ್ಠವಾದ ಹಬ್ಬ ಅಲ್ವಾ? ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸೇ ಆಚರಿಸ್ತಾರೆ. ಅದು ತುಂಬ ಒಳ್ಳೆಯ ವಿಷಯ. ಹಬ್ಬ ಆಚರಿಸಬೇಕಂತ ತುಂಬ ಆಡಂಬರದಿಂದ ಆಚರಿಸದೆ ಸರಳವಾಗಿ ಆಚರಿಸಿದ್ರೂ ಪರವಾಗಿಲ್ಲ, ಆದರೆ ಶಾಸ್ತ್ರೋಕ್ತವಾಗಿ ಹಬ್ಬ ಮಾಡಿದರೆ 100% ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಯಾವ ರೀತಿಯಾಗಿ ಹಬ್ಬವನ್ನು ಆಚರಿಸೋದು ಅಂತ ಹೇಳ್ಕೊಡ್ತಿದ್ದೇನೆ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಹಬ್ಬದ ದಿನ ನಾವು ಬೇಗನೆ ಏಳಬೇಕಾಗತ್ತೆ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕು. ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಒಂದು ಸರ್ತಿ ಗುಡಿಸಿ ಒರೆಸ್ಕೊಂಡು, ಒರೆಸುವಾಗ ನೀರಿಗೆ ಚೂರೇ ಚೂರು ಗೋಮೂತ್ರವನ್ನು ಹಾಕಿ ಒರೆಸ್ಕೊಳ್ಬೇಕಾಗತ್ತೆ. ಮನೆಯೆಲ್ಲ ಒಂದು ಸರ್ತಿ ಶುದ್ಧಿಯಾಗತ್ತೆ. ಹಾಗೆ ಮನೆ ಹೊರಗಡೆ ಗುಡಿಸಿ ಮನೆ ಎದುರಿಗೆ ರಂಗೋಲಿ ಇಟ್ಟು, ಹಾಗೆ ತುಳಸಿ ಎದುರಿಗೂ ಕೂಡ ರಂಗೋಲಿಯನ್ನು ಇಟ್ಕೊಳ್ಬೇಕು. ಆಮೇಲೆ ನೀವು ಸ್ನಾನವನ್ನು ಮಾಡ್ಕೊಳ್ಬಹುದು. ಸ್ನಾನ ಎಲ್ಲ ಆದಮೇಲೆ ಮೊದಲಿಗೆ ನಾವು ನೈವೇದ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಯಾಕಂದರೆ ಕಳಶ ಇಡುವಾಗ ಆ ಟೈಮಲ್ಲಿ ನಮಗೆ ಆ ಕಡೆ ಈ ಕಡೆ ತಿರುಗಾಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ನೈವೇದ್ಯ ಎಲ್ಲ ಮಾಡಿ ರೆಡಿ ಇಟ್ಕೊಂಡಿರಬೇಕು. ನೈವೇದ್ಯ ಎಲ್ಲ ಆದಮೇಲೆ ಮೊದಲಿಗೆ ಹೊಸ್ತಿಲ ಪೂಜೆಯನ್ನು ಮಾಡ್ಕೊಳ್ಬೇಕು. ಹೊಸ್ತಿಲ ಪೂಜೆ ಎಲ್ಲ ಆದಮೇಲೆ ನಾವು ದೇವರ ಮನೆಯಲ್ಲಿ ದೇವರ ಫೋಟೋಗೆಲ್ಲ ಅರಶಿನ ಕುಂಕುಮವನ್ನು ಇಟ್ಟು ಹೂ ಹಾಕಿ ದೀಪವನ್ನು ಹಚ್ಕೊಳ್ಬೇಕು. ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿನೇ ನಾವು ಕಳಶವನ್ನು ಇಡಬೇಕಾಗತ್ತೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇವಾಗ ಕಳಶವನ್ನು ಯಾವ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಇಡೋದಂತ ನೋಡೋಣ. ಮೊದಲಿಗೆ ಒಂದು ಮಣೆ ಹಾಕಿ. ಮಣೆ ಮರದಾಗಿದ್ದರೆ ತುಂಬ ಶ್ರೇಷ್ಠ, ಆದರೆ ಪ್ಲಾಸ್ಟಿಕ್ ಸ್ಟೀಲನ್ನು ಯೂಸ್ ಮಾಡಬೇಡಿ. ಮಣೆ ಹಾಕಿದ್ರ ಇವಾಗ ಮಣೆ ಮೇಲೆ ಅಷ್ಟದಲ ಇಲ್ಲ ಅಂದರೆ ಲಕ್ಷ್ಮೀ ಕಮಲ ರಂಗೋಲಿಯನ್ನು ಬಿಡಿಸಿ. ರಂಗೋಲಿ ಮೇಲೆ ಅರಶಿನ ಕುಂಕುಮ ಅಕ್ಷತೆ ಹಾಗೆ ಹೂವನ್ನು ಹಾಕಿ. ಇವಾಗ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕಬೇಕು. ಬಾಳೆ ಎಲೆ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿ. 5 ಹಿಡಿ ಅಕ್ಕಿಯನ್ನೇ ಹಾಕಬೇಕು, ಯಾವ ಅಳತೆಯಾದರೂ ತೊಂದರೆ ಇಲ್ಲ. ಇವಾಗ ಅಕ್ಕಿ ಮೇಲ್ಗಡೆ ಸ್ವಸ್ತಿಕ್ ಹಾಗೆ ಓಮನ್ನು ಬರಿಬೇಕು. ಬರೆದು ಅದರ ಮೇಲೆ ಅರಶಿನ ಕುಂಕುಮ ಅಕ್ಷತೆ ಹಾಗೆ ಹೂವು ಹಾಕಿ. ಇಷ್ಟು ಮಾಡಿದ್ರ ಇವಾಗ ಹೇಗೆ ಕಳಶ ಇಡೋದಂತ ನೋಡೋಣ. ಮೊದಲಿಗೆ ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಬಾವಿ ಕಟ್ಟೆ ಇದ್ದರೆ ಓಕೆ, ಇಲ್ಲ ಅಂದರೆ ನಳ್ಳಿ ಆದರೂ ಓಕೆ. ಅಲ್ಲಿ ಹೂ ಇಟ್ಟು ಅರಶಿನ ಕುಂಕುಮವನ್ನು ಇಟ್ಟು ಗಂಧದ ಕಡ್ಡಿಯಿಂದ ಗಂಗೆ ಪೂಜೆ ಮಾಡಿ ಕಳಶದ ಬಿಂದಿಗೆ ಅಥವಾ ಚೊಂಬಿಂದ ನೀರನ್ನು ತರಬೇಕು. ನೀರು ತರುವಾಗ ಅರ್ಧ ಎಲ್ಲ ತರಬಾರ್ದು, ಫುಲ್ ತರಬೇಕು. ಅಂದರೆ ಕಾಯಿ ಇಟ್ಟರೆ ನೀರು ಚೆಲ್ಲಬಾರ್ದು, ಆ ಅಳತೆಯಲ್ಲಿ ತನ್ನಿ. ಇವಾಗ ಮನೆಯೊಳಗಡೆ ಬಲಗಾಲಿಟ್ಟು ಒಳಗೆ ಬಂದು ಆ ಬಿಂದಿಗೆಯನ್ನು ಅಕ್ಕಿ ಮೇಲೆ ಇಡಿ. ಅಕ್ಕಿ ಮೇಲೆ ಇಟ್ಟು ಬಿಂದಿಗೆ ಒಳಗಡೆ ಚೂರೇ ಚೂರು ಗೋಮೂತ್ರವನ್ನು ಹಾಕಿ. ಗೋಮೂತ್ರ ತುಂಬ ಪವಿತ್ರ. ಆಮೇಲೆ ಚೂರು ಅರಶಿನ, ಚೂರು ಕುಂಕುಮವನ್ನು ಹಾಕಿ. ಆಮೇಲೆ 6 ಲವಂಗ, 6 ಏಲಕ್ಕಿಯನ್ನು ಹಾಕಿ. ಅದರ ಜೊತೆಗೆ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಬಹುದು. ಆಮೇಲೆ 6 ಗೋಮತಿ ಚಕ್ರ, 6 ಕವಡೆ, 6 ಕಮಲದ ಬೀಜವನ್ನು ಹಾಕಿ. ಇದು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳು. ಹಾಕಿದ್ರ ಇವಾಗ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹಾಗೆ ಹೂವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಗಂಗೆ ಚ ಯಮುನೆ ದೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂಗುರುಂ ಅಂತ ದೇವರನ್ನು ನೆನೆಸಿ ಕೈಯಲ್ಲಿರುವ ಅಕ್ಷತೆ ಹಾಗೆ ಹೂವನ್ನು ಬಿಂದಿಗೆ ಒಳಗೆ ಹಾಕಿ. ಇವಾಗ ಕಳಶಕ್ಕೆ ಸೀರೆ ಉಡಿಸುವರಾಗಿದ್ದರೆ ಇವಾಗಲೇ ಸೀರೆಯನ್ನು ಉಡ್ಸ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಕಾಯಿ ಇಟ್ಟು ಅದಾದಮೇಲೆ ಸೀರೆಯನ್ನು ಉಡಿಸಿದರೆ ಕಾಯಿ ಕದಲುತ್ತೆ, ಅದು ಅಷ್ಟು ಶುಭವಲ್ಲ. ಸೀರೆಯೆಲ್ಲ ನೀಟಾಗಿ ಉಡಿಸಿದ ಮೇಲೆ 5 ವೀಳ್ಯದೆಲೆ ಇಲ್ಲ ಅಂದರೆ 5 ಮಾವಿನ ಎಲೆಯನ್ನು ಕಳಶಕ್ಕೆ ಇಟ್ಟು ತೆಂಗಿನಕಾಯಿಗೆ ಅರಶಿನ ಕುಂಕುಮವನ್ನು ಹಚ್ಚಿ ಇಡಬೇಕಾಗತ್ತೆ. ಮುಖವಾಡ ಇಡೋದಾದರೆ ಮುಖವಾಡ ಇಟ್ಟು ಅರಶಿನ ಕುಂಕುಮವನ್ನು ಮುಖವಾಡಕ್ಕೆ ಹಾಕಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಏನು ಮಾಡಬೇಕು ಅಂದರೆ, ನಾವು ಮೊದಲಿಗೆ ಕಳಶಕ್ಕೆ ಕಟ್ಟಲಿಕ್ಕೆ ಕಂಕಣ ಮಾಡಿದ್ವಲ್ಲ, ಹಾಗೆ ಮಾಂಗಲ್ಯವನ್ನು ಕೂಡ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೂಜೆ ಮಾಡಿ ಇಟ್ಕೊಂಡಿರಬೇಕು ಮುಂಚೆನೇ. ನೆಕ್ಸ್ಟ್ ಇವಾಗ ಅದನ್ನು ದೇವಿಗೆ ಕಟ್ಟಬೇಕು. ಇಷ್ಟು ಮಾಡಿದರೆ ಕಳಶ ಸ್ಥಾಪನೆ ಕಂಪ್ಲೀಟ್ ಆಗುತ್ತೆ. ಇವಾಗ ವರಮಹಾಲಕ್ಷ್ಮಿ ಎದುರು ದೀಪವನ್ನು ಹಚ್ಕೊಳ್ಬೇಕು. ಆಮೇಲೆ ಮೊದಲಿಗೆ ನಾವು ಗಣಪತಿಯನ್ನು ಪೂಜೆ ಮಾಡಬೇಕಾಗತ್ತೆ. ವರಮಹಾಲಕ್ಷ್ಮಿ ದಿನ ಯಾವ ರೀತಿಯಾಗಿ ಗಣಪತಿ ಪೂಜೆ ಮಾಡಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇರುವವರು ಚೆಕ್ ಮಾಡಿ. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ವಿಗ್ರಹ ಇಲ್ಲ ಅಂದರೆ ಅರಶಿನದ ಗಣಪತಿ, ದನದ ಸಗಣಿಯಿಂದ ಮಾಡಿದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ 21 ಗರಿಕೆಯನ್ನು ಇಡಬೇಕು. ಆಮೇಲೆ ಹೂವಿನಿಂದ ಅಲಂಕಾರ ಮಾಡಿ ನೈವೇದ್ಯ ಇಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪಂಚಾಮೃತಾಭಿಷೇಕ ಮಾಡಿ ವರಮಹಾಲಕ್ಷ್ಮಿ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಇಷ್ಟಾದಮೇಲೆ ವರಮಹಾಲಕ್ಷ್ಮಿ ಎದುರಿಗೆ ತಟ್ಟೆಗಳನ್ನು ಜೋಡಿಸ್ಕೊಳ್ಬೇಕು. ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಇಂಟ್ರೆಸ್ಟ್ ಇರುವವರು ಚೆಕ್ ಮಾಡ್ಕೊಳ್ಳಿ. ತಟ್ಟೆಗಳನ್ನು ಜೋಡಿಸಿ ನೈವೇದ್ಯ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಕೂಡ ದೇವಿ ಎದುರಿಗೆ ಇಡಬೇಕಾಗತ್ತೆ. ಎಲ್ಲ ತಟ್ಟೆಗಳ ಮೇಲೆ ಹೂವನ್ನು ಇಟ್ಕೊಳ್ಬೇಕು.
ಇದಾದಮೇಲೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಮಾಡುವಾಗ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಹಾಗೆ ಹೂವನ್ನು ಹಿಡ್ಕೊಂಡು ದೇವಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ದೇವಿ ಪಾದಕ್ಕೆ ಹಾಕಬೇಕು. ಆದಷ್ಟು ಸಂಕಲ್ಪ ಮಾಡುವಾಗ ಮನೆಯವರೆಲ್ಲ ಇದ್ದರೆ ಬಹಳ ಒಳ್ಳೆಯದು. ಇದಾದಮೇಲೆ ಮುತ್ತೈದೆಯರು ಗಂಡನ ಕೈಯಲ್ಲಿ ಕಂಕಣವನ್ನು ಕಟ್ಟಿಸ್ಕೊಳ್ಬೇಕು. ಹಾಗೆ ಕನ್ಯಾ ಮುತ್ತೈದೆಯರು ಹಿರಿಯ ಮುತ್ತೈದೆ ಕೈಯಲ್ಲಿ ಕಂಕಣವನ್ನು ಕಟ್ಟಿಸ್ಕೊಂಡು ಆಶೀರ್ವಾದವನ್ನು ತಗೊಳ್ಬೇಕು. ಆಮೇಲೆ ಮೊದಲಿಗೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ದೇವರ ಮನೆಯಲ್ಲಿ ಹಾಗೆ ಹೊಸ್ತಿಲಿಗೆ ತುಳಸಿಗೆಲ್ಲ ಪೂಜೆ ಮಾಡಬೇಕು. ಆಮೇಲೆ ಧೂಪದ ಪೂಜೆ ಕೂಡ ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಕುಂಕುಮಾರ್ಚನೆಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಹೆಬ್ಬೆರಳು ಹಾಗೆ ಉಂಗುರದ ಬೆರಳಿನಿಂದ ಕುಂಕುಮವನ್ನು ಹಾಕ್ತಾ ಲಕ್ಷ್ಮಿಯ 108 ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇಲ್ಲ ಅಂದರೆ ಒಂದು ವೀಳ್ಯದೆಲೆಯ ಮೇಲೆ ಒಂದು ಹೂವನ್ನು ಇಟ್ಟು ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಬಹುದು. ಕುಂಕುಮಾರ್ಚನೆ ಆದಮೇಲೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ಕತೆ ಓದುವಾಗ ಮನೆಯವರೆಲ್ಲರೂ ಇದ್ದರೆ ಬಹಳ ಒಳ್ಳೆಯದು. ಕಥೆಯೆಲ್ಲ ಓದಿ ಆದಮೇಲೆ ನೈವೇದ್ಯವನ್ನು ಪ್ರೋಕ್ಷಣೆ ಮಾಡಿ, ಹಾಗೆ ನಾವು ವರಮಹಾಲಕ್ಷ್ಮಿ ದಿನ ಏನೆಲ್ಲ ದೇವಿ ಎದುರಿಗೆ ಇಟ್ಟಿದ್ದೀವಿ ಎಲ್ಲದಕ್ಕೂ ಕೂಡ ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ದೇವರಿಗೆ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಆಮೇಲೆ ಮಧ್ಯಾಹ್ನದ ಹಬ್ಬದ ಊಟಕ್ಕೆ ಯಾರಾದರೂ ದಂಪತಿಗಳನ್ನು ಸಮೇತರಾಗಿ ಊಟಕ್ಕೆ ಕರಿಬೇಕು. ಅವರು ಲಕ್ಷ್ಮೀನಾರಾಯಣರ ಸಂಕೇತ. ಹಾಗೆ ಯಾರಾದರೂ ಬಾಲಬ್ರಹ್ಮಚಾರಿಯನ್ನು ಕರಿಬೇಕು, ಅವರು ಗಣಪತಿಯ ಸ್ವರೂಪ. ಎಲ್ಲ ಅತಿಥಿಗಳ ಊಟ ಆದಮೇಲೇ ನಾವು ಊಟವನ್ನು ಮಾಡಬೇಕಾಗತ್ತೆ. ಆಮೇಲೆ ಸಂಜೆ ಪುನಃ ದೇವಿಗೆ ಬೇರೆ ನೈವೇದ್ಯವನ್ನು ಮಾಡಿ 6 ಗಂಟೆ ಒಳಗೇನೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಂಧದ ಕಡ್ಡಿಯಿಂದ ಪೂಜೆ ಹಾಗೆ ಧೂಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬೆಳಿಗ್ಗೆ ಇಟ್ಟ ನೈವೇದ್ಯವನ್ನೇ ಸಂಜೆ ಇಟ್ಟು ಪುನಃ ಪೂಜೆಯನ್ನು ಮಾಡಬೇಡಿ. ಯಾಕಂದರೆ ನಾವು ಬೆಳಿಗ್ಗೆ ಬೇಗ ನೈವೇದ್ಯವನ್ನು ಇಟ್ಟಿರ್ತೀವಿ, ಅದೇ ನೈವೇದ್ಯ ಸಂಜೆ ಒಣಗಿರುತ್ತೆ, ಅದು ಅಷ್ಟು ಒಳ್ಳೆಯದಲ್ಲ. ಆಮೇಲೆ ಪುನಃ ಒಂದು ಕಾಯಿಯನ್ನು ಒಡೆದು ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಮಂಗಳಾರತಿ ಎಲ್ಲ ಆದಮೇಲೆ ಮುತ್ತೈದೆಯರನ್ನು ಕರೆದು ತಾಂಬೂಲವನ್ನು ಕೊಡಬೇಕು. ಮುತ್ತೈದೆಯರಿಗೆಲ್ಲ ತಾಂಬೂಲವನ್ನು ಕೊಟ್ಟು ಆದಮೇಲೆ ಅಮ್ಮನವರಿಗೆ ಕೆಂಪಾರತಿಯನ್ನು ತೆಗಿಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಪೂಜೆ ಎಲ್ಲ ಆದಮೇಲೆ ಶುಕ್ರವಾರನೇ ಕಳಶವನ್ನು ತೆಗಿತಾರೆ. ನಾವು ಶುಕ್ರವಾರನೇ ಅಮ್ಮನವರನ್ನು ಕಳಿಸಿಕೊಟ್ಟಂಗಾಗತ್ತೆ. ಶುಕ್ರವಾರ ಕಳಶವನ್ನು ತೆಗೆಯೋದು ಬೇಡ. ಶನಿವಾರ ಬೆಳಿಗ್ಗೆ ಸಾಧ್ಯವಾದಷ್ಟು ಏನಾದರೂ ಒಂದು ನೈವೇದ್ಯವನ್ನು ಮಾಡಿ ಪೂಜೆ ಮಾಡಿ ಮಂಗಳಾರತಿಯನ್ನೆಲ್ಲ ಮಾಡಿ ಮಂಗಳಾರತಿ ಆರಿದ ಮೇಲೇ ಕಳಶವನ್ನು ತೆಗಿಬೇಕು. ಆವಾಗ 3 ಪೂಜೆ ಮಾಡಿದಂಗಾಗತ್ತೆ, ಆಗ ಪೂರ್ಣ ಫಲ ಸಿಗತ್ತೆ.
ಕಳಶ ಎಲ್ಲ ಎತ್ತಿ ಆದಮೇಲೆ ಕಳಶದ ನೀರನ್ನು ಮನೆಯವರಿಗೆಲ್ಲ ಪ್ರೋಕ್ಷಣೆ ಮಾಡಿ, ಹಾಗೆ ಮನೆಗೆ ಎಲ್ಲ ಕಡೆಗೆ ಪ್ರೋಕ್ಷಣೆಯನ್ನು ಮಾಡಬೇಕು, ತುಂಬ ಒಳ್ಳೆಯದು. ಆಮೇಲೆ ನೀರನ್ನು ತುಳಸಿ ಕಟ್ಟೆಗೇ ಹಾಕಬೇಕು. ದೇವರಿಗೆ ಇಟ್ಟ ಅಕ್ಕಿಯನ್ನು ಏನಾದರೂ ಸಿಹಿ ಮಾಡಿ ತಿನ್ನಬೇಕು. ನೀವು ಇಷ್ಟು ಮಾಡಿದರೆ ವರಮಹಾಲಕ್ಷ್ಮಿ ವ್ರತ ಕಂಪ್ಲೀಟ್ ಆಗತ್ತೆ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ದೇವಿ ಅಷ್ಟೈಶ್ವರ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಧನ್ಯವಾದಗಳು.